ಅವ್ವ, ನಾಷ್ಟ ಮಾಡ್ದ? ಮಾಡ್ದೇಕದ್ ಬಪ್ಪ, ಮಾಡ್ದೇಕನ್ ಬಾ. ನೀನು ಹೋಗಿ ಮಕ ತೊಳೆಗು. ತೊಳ್ಕತೀನಿ ಸುಮ್ಕಿರು. ಮುದ್ಲಕ್ಷ್ಮಿ ಇರ್ಸ್ಕೊಳಿವೆ, ಯಾಕೆ ಕಳಿಸ್ದೆ? ಅಯ್ಯೋ, ಇಲ್ಲ ಕುತ್ಕೊಂಡ್ರೆ ಅವ ಇನ್ಗೆ ಅಡುಗೆ ಮಾಡಿಕ್ಕದ್ ಬೇಡವಪ್ಪ. ತಿಂಗಳಿಂದನೂ ಬಿಡ್ತು ಪಾಪ, ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು. ನಾವು ಅರ್ಥ ಮಾಡ್ಕೋಬೇಕಲ್ವ ಏನು ಪಾಡ. ಹೋಲಿ ಬಿಡು, ಇನ್ನೇನು ಮಾಡಕ್ಕಾಗದು? ಎಂತ ಕೆಲಸ ಆಗೋಯ್ತವ ನಿಜವಾಗ್ಲೂ ನೆನ್ಸ್ಕೊಂಡ್ರೆ ನನಗೆ ಭಾಳ ಬೇಜಾರಾಗೋಯ್ತು ಕಣವ ಮಾತ್ರ. ಏನು ಮಾಡಂಗಿದ್ದದಪ್ಪ, ಅದ್ರ ಹಣೆ ಬರ ಇಷ್ಟ ಇದ್ದಿದ್ದು, ಏನು ಮಾಡಂಗಿಲ್ಲ. ಆಳ್ಗರಿ ಒಳಗೆ ಇನ್ನೊಂದು ಮಗಿನ ಮಾಡ್ಕೊ ಅಂತ ಆಗಲೇ ಬಡ್ಕೊಂಡೆ. ಬೇಡ ನನಗೆ, ಬೇಡ ನನಗೆ, ಹೊಟ್ಟೆ ನೋಯ್ತದೆ ಹೆರಿಗೆ ಆಗಾಗ ಅನ್ಕೊಂಡು ಆಪ್ರೇಷನ್ ಮಾಡಿಸ್ಕೊಬಿಟ್ಲು. ಈಗ ಆ ಬದುಕು ಬಾಳು ಅಷ್ಟೊಂದಿದ್ರು ಯಾರಿಗಪ್ಪ ಅದು, ಯಾರಿಗದು? ಏನು ಮಾಡೋದವ? ಆಸ್ತಿ ಬದುಕು ಹೆಂಗಾರ ಯಾರಿಗೆ ಚಿಂದಂತ ಹುಡುಗಿ ಹೋಯ್ತಲ್ಲ ಹೇಳು ಪಾಪ. ನನ್ನ ಸೊಸೆ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ. ಏನು ಮಾಡಂಗಿಲ್ಲ. ಅವೆಣ್ಣು ನಿಖಿತ ಯಾಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟಲ್ಲ? ಅವೆಣ್ಣೆ ಬಿಟ್ಕೊಡ್ ಮಾವ ಅಂತು, ಅದಕ್ಕೆ ತಗೊಂಡೋಗಿ ಬಿಟ್ಕೊಟ್ಟೆ. ಇನ್ನೆಷ್ಟು ಇಸ್ಕೊಂಡು ಇಸ್ಕೊಂಡು ಇಲ್ಲಿ. ಅಯ್ಯೋ, ಇನ್ನೇನು ಮಾಡೋಕ್ಕಾಗದಪ್ಪ ಮಗ? ಅತ್ತಾಗೆ ಮಾಡ್ಬಿಡಿ ಅತ್ತಾಗೆ. ಇವನು ಯಾವ ಓದೋದು ಬೇಡ, ಬರೆಯೋದು ಬೇಡ, ಅದೇನೋ ಹಾಸ್ಟ್ಲಿಗೆ ಹೋಯ್ತೀನಿ ಅಂತ ಕುಂತಿದ್ದಾನಂತೆ ತಿರ್ಗವ. ಇರೋನೊಬ್ಬನ ಕಳಿಸ್ಬಿಟ್ಟು ಈಗ ನೋಡಿ ಹಂಗಾಯ್ತು ಅಂದ್ಬಿಟ್ಟು ಯಾವ ಸವಾಸನೂ ಬೇಡ. ಅವ್ನು ಸಂಪಾದನೆ ಮಾಡಬೇಕಾಗಿಲ್ಲ, ಸಂಪಾದನೆ ಮಾಡಿ ನಮ್ಗೆ ಸಾಕ್ಬೇಕಾಗಿಲ್ಲ. ಮೂರು ತಲೆಮಾರು ಕುತ್ಕೊಂಡ್ರು ಕರ್ದಂಗೆ ಆಸ್ತಿ ಅದೇ ಬದುಕದೆ ಅಚ್ಚುಕಟ್ಟಾಗಿ. ಮದುವೆ ಆಗ್ಬಿಟ್ಟು ಲಕ್ಷಣವಾಗಿ ಇರ ಕೇಳು. ಅತ್ತಾಗಿನ್ನೇನು ಮಾಡಿ ಅವಳನ್ನೇ ಮಾಡ್ಕೊಳ್ಳೋದ ನಿಖಿತನ್ನೇ.
ಈಗಲೇ ಆಯ್ಕಿಲ್ಲ ಅಂತಾನೆ ಕಣವ.
ಅಯ್ಯೋ, ಹಂಗೆ ಅನ್ಬೇಡ ಕಣಪ್ಪ. ನಾನು ಪೇಷಂಟು, ಹಾರ್ಟ್ ಪೇಷಂಟು, ನಿಮ್ಗೆ ಗೊತ್ತಿಲ್ವಾ? ನನ್ನ ಮಗಿನ ಮದುವೆ ನೋಡ್ಬೇಡ್ದ ನಾನು? ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ಆಮೇಲೆ ನನ್ನ ಮದುವೆ ನೋಡ್ದಂಗೆ ಆಯ್ತು ನನ್ನ ಮಗನ ಮದುವೆಯ. ಅಯ್ಯೋ, ಒಂದು ಅಮ್ಮಯ್ಯ ಅಂತೀನಿ, ಇದೊಂದು ಆಸೆ ನೆರವೇರಿಸ್ಕೊಟ್ಬಿಟ್ರಪ್ಪ.
ಅದು ಯಾಕವ ಹಂಗಂತೀಯ ನೀನು? ಸುಮ್ಮನಿರವ, ಆಯಿತು.
ಹ್ಞೂ, ಏನತೆ? ಕುತ್ಕೊ ಇಲ್ಲಿ, ಒಂದು ವಿಷಯ ಮಾತಾಡಬೇಕು. ಏನತೆ? ಅದೇ ಇವನು ಮಗ ಆಕಾಶ ಅದೇನೋ ಹಾಸ್ಟ್ಲಿಗೆ ಹೋಯ್ತೀನಿ ನಾನು ಅಂತಿದ್ನಲ್ಲ, ಬೇಡ ಬೇಡ ಅಂದ್ರೂ ನಿಂತಾನೆ, ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು. ವಾ, ನಾನು ಹೇಳ್ತೀನಿ ಕೇಳಿ, ಯಾವ ಹಾಸ್ಟ್ಲಿಗೂ ಕಳಿಸ್ಬೇಡಿ, ಎಲ್ಲೂ ಕಳಿಸ್ಬೇಡಿ, ಯಾವ ಸವಾಸನೂ ಬೇಡ ಆಯ್ತಾ? ಸುಮ್ಮನೆ ಲಕ್ಷಣವಾಗಿ ಮದುವೆ ಆಗ್ಬಿಟ್ಟು ಇತ್ಕೊಂಡು ಹೋಗ್ಲಿ ಅವನು. ಯಾರು ಸಂಪಾದನೆ ಮಾಡಿ ಅವ್ನು ಸಂಬಳ ತಕೊಂಡು ಯಾರು ಕೊಡಬೇಕಾಗಿತ್ತು? ಯಾರೀಗ ಕಾಯ್ಕೊಂಡು ಕೂತಿದಾರ ಅವ್ನ ಸಂಬಳಕ್ಕೆ? ಕಾಯ್ಕೊಂಡು ಕೂತಿದಾವ. ಅವ್ನ ಸಂಬಳದಿಂದ ಮನೆ ನಡೆಸ್ಬೇಕು ನಂಗಿದ್ದದ. ಅದೇ ಕಂಗಡನು ನಾನು ಸಾಯ ಹೊತ್ತಿಗೆ ಅವ್ನು ಮದುವೆ ಮಾಡ್ಬಿಟ್ರವ. ನನ್ನ ಕಣ್ಣಲ್ಲಿ ನೋಡ್ಕೊಬಿಡ್ತೀನಿ. ನನ್ನ ಅಮ್ಮ ಮುದ್ಲಕ್ಷ್ಮಿ ಮಗಳು ಮಾಡ್ಕೋಬೇಕು ಅಂತ ಆಸೆಗೆ ಇಟ್ಕೊಂಡು ದೇವ್ರಿಗೆ ಮಾಡ್ಬಿಟ್ಟ. ಏನು ಮಾಡಿ ಅವನು ಭಾಳ ಬೇಜಾರು ಮಾಡ್ಕೊಂಡವನೆ ಕಣತೆ. ಪೂಜೆ ಹಂಗೆ ಆದ್ಲಲ್ಲ ಆದ್ಲಲ್ಲ ಅನ್ನೋದೇ ಕೊರಗ್ತಾ ಕುಂತವನೆ ಪಾಪ. ಇದ್ದ ಪ್ರೀತಿಯಿಂದ ಮಾತಾಡ್ಸಿದ್ರೆ ಆಯ್ತಿತ್ತಿಲ್ವವ? ಹೋದ್ಮೇಲೆ ಎಷ್ಟು ಬಾಯ್ ಬಡ್ಕೊಂಡಿರ್ತಾನೆ. ಬಂದದ ಬಂದದ ಹೇಳು. ಹೋಗಿದ್ ಕತೆ ಮುಗ್ದಿರೋ ಕತೆ ಬಗ್ಗೆ ತಲೆಗೆಡ್ಸ್ಕೊಬೇಡ್ದು. ಏನು ಆಗ್ಬೇಕಾಗಿರೋದು ನೋಡಬೇಕು ಅಷ್ಟೇ. ಮಗ, ನನ್ನ ಮಾತು ಕೇಳಿ. ನಾನು ಈಗಿದ್ದು ನನಗಳು ಸತ್ತನೋ ಅದು ನನಗೆ ಗೊತ್ತಿಲ್ಲ. ಇವನ ಹಬ್ಬನ ಮದುವೆನಾರು ನೋಡ್ಕೊತೀನಿ, ನಿಮ್ದು ಅಮ್ಮಯ್ಯ ಅಂತೀನಿ. ಅದೇನು ಮಾತುಕತೆ ಆಡ್ಕೊಂಡತ್ತಾಗೆ ಹ್ಞೂ ಮಾಡ್ಕೊಳ್ಳೋದ ಬೆಣ್ಣು ನಿಕ್ಕಿತನ್ನೇ. ಅಯ್ಯೋ, ಅವಳೇನು ಮಾಡಕತ್ತೆ? ನಿಮ್ಮ ಅಣ್ಣನ ಮಗಳಲ್ವವ, ಮಾಡ್ಕೊಳ್ಳೋದ ಬಿಡೋತ್ತಾಗೆ. ಬೇರೆ ಕಡೆ ಎಲ್ಲ ನೋಡ್ಬೋದಾಗಿತ್ತು. ಅದೇ ನೀವು ಹೇಳಂಗೀಗ ನೋಡು, ನೋಡೋಕೆ ಹೇಳ್ನಿವಲ್ಲ ಗೇಳ್ನಿವಲ್ಲ ಅಂತಾರೆ. ಅವ್ನ ಮಾತ ಕೇಳ್ಬೇಕು ಅಷ್ಟೇ. ಅಯ್ಯೋ ಬಿಡು, ಅದು ಚೂಟ್ ಚಾಟಾಗದೆ ಮಾಡ್ಕೊಂಡು ಹೇಗೋ ಹೋಗ್ತಾನೋ ಹೋಯ್ತದೆ. ಅವನಿಗೂ ಇಷ್ಟ ಆಗದೆ ಅವೇನು ಸುಮ್ಮ ಮಾಡವ. ನಾ ಅವ್ರು ಇಷ್ಟಪಡ್ತವೆ ಮಾಡ್ಬಿಟ್ರೆ ನೆಮ್ಮದಿ ನಾಳೆ ದಿವಸಕ್ಕೆ. ಹಂಗೆ ಹಿಂಗೆ ಅನ್ನೋದ್ಕಿಂತ ಅವ್ರು ಇಷ್ಟಪಡ್ತಕ್ಕ ಮಾಡ್ಬಿಟ್ರೆ ಎಲ್ಲ ಸರಿ ಆಯ್ತದೆ ಮಗ. ನನ್ನ ಮಾತ ಕೇಳು. ಹೋಗಿ ಗಂಡು ಇರ್ತವೆ, ಹೆಣ್ಣು ಕೇಳ್ಕೊ ಬರೋಗಿ. ಅವಳ ಮೊದ್ಕೆ ಬೇರೆ ಅಲ್ಲವಳೆ.
ನೋಡ್ತೀವಿ ತಡ್ರಿ ಮತ್ತೆ ಭಾಗ್ಯವನ್ಗೆ ಹಂಗಂತೀವಿ. ಏನಂದದು ಇವ್ನು ಮೊದಲು ಇವ್ನು ಒಪ್ಪಿಸ್ಬೇಕನ್ನತ್ತೆ, ಇವನೇನಂದ ನೋಡದ. ಇವ್ನು ಕುಟ್ಟದು ನಾನು ಹೇಳಕ್ಕೆ ಹಾಕಿಲ್ಲ, ನಾನು ಹೇಳ್ತೇನೆ ಅವ್ನಿ ಯಾವ ಹಾಸ್ಟ್ಲಿಗೆ ಹೋಗೋದು ಬೇಡ, ಏನು ಬೇಡ, ಸುಮ್ಮನಿಲ್ಲ ಮಗ, ಇದು ಯಾಕೆ ಹೊಟ್ಟೆ ಉರ್ಸಿ ಅಂದ್ರೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಆಳ್ಗರಿದು. ಏನು ಜೀವ ತೆಗಿತ ಕುಂತದಲ್ಲ, ಏನತ್ತೆ ಮಾಡೋದು ಹಿಂಗಾದ್ರೆ? ಏನು ಮಾಡೋದು ಹೇಳಿ ನೀವೇ. ನನಗಂತೂ ಹೇಳಿ ಹೇಳಿ ಸಾಕಾದಂಗೆ ಆಗದೆ. ನಾನು ಹೋಯ್ತೀನಿ, ನಾನು ನನಗೆ ಯಾವ ಮದುವೆನೂ ಬೇಡ ಮುಂಜಾನೆ ಬೇಡ ಅಂತ ಕುಂತವನೆ. ಅದೇನು ಕುಣ್ಸಿ ನೀವೇ ಒಂಚೂರ ಮಾತಾಡ್ಬಿಟ್ರತ್ತೆ. ಸರಿ ಬಿಡವ ಆಯ್ತು, ನಾನೇ ಮಾತಾಡ್ತೀನಿ ಅನ್ಕುಟೆ. ಮಾತಾಡ್ಬಿಟ್ಟು ನಾನು ಒಪ್ಪಿಸ್ತೀನಿ, ಒಪ್ಸೋ ಜವಾಬ್ದಾರಿ ನಂದು. ನೀವು ಹೋಗಿ ಹೆಣ್ಣು ಕೇಳ್ಕೊ ಬರೋಗಿ, ಫೋನ್ ಮಾಡಿ ಹೆಣ್ಣು ನೋಡಕ್ಕೆ ಬರ್ತೀವಿ ಅಂದ್ಬಿಟ್ಟು ನೋಡದ ಭಾಗ್ಯಮ್ಮ ಏನಂದದು. ಭಾಗ್ಯವ ಬೇಡ ಅಂತಾನೆ ಅನ್ನೋದು, ಬೇಡ ಅವಳು ಮಾಡ್ಕೋಬೇಡಿ ಅಂತಾನೆ ಅನ್ನೋದು. ಹೇಳಿಲ್ವಾ? ನೀನು ಹೋಗವ ತಗಿ, ಇಲ್ಲೇ ಮಡಿಕೊಂಡು ನೋಡು, ಅಲ್ಲಿ ಹೋದ್ರು ಇಲ್ಲಿ ಹೋದ್ರು ಅಂತ ನಿಮ್ಮ ಅಣ್ಣನಾರೇ ಅನ್ಕತ್ತದೆ. ನಿಮ್ಮ ಅಣ್ಣ ತಾನೇ ಏನು ಅನ್ಕೊಳಕಿಲ್ಲ, ಬೇರೆ ಕಡೆ ಕುಡ್ಕಕ್ಕೆ ಹೋದ್ರಲ್ಲ ನನ್ನ ಮಗಳ ಮದುವೆ ಮಾಡ್ಕೊಳ್ಳನೆ ಅಂತ ಅನ್ಕೊಳಕಿಲ್ವಾ? ಹೋಗು, ನಮ್ಮೂರು ತಮ್ಮೂರಾಗಾರೆ ಬದುಕು ಬಾಳಲ್ಲಿ ಉಣ್ಕೊಂಡು ತಿನ್ಕೊಂಡು ಹೆಂಗೋ ಇರಲಿ. ಕಂಡವ್ರನ್ನ ಗೊತ್ತಿಲ್ಲದವ್ರು ಯಾಕೆ ತಂದು ಕೂಡಾಕಬೇಕು? ಗೊತ್ತಿರೋದು ಏನೋ ತಿಳುವಳಿಕೆ ಹೇಳ್ಕೊಂಡು ಹೆಂಗೋ ಹೋಗಕ್ಕಾಯ್ತದೆ. ಹಿಂಗಲ್ಲ ಕಣ, ಹಿಂಗೆ ಮಾಡ್ಕೊಂಡು ಹೋಗು ಅಂದ್ರೆ ಕಲ್ತ್ಕೊತದಂತೆ. ಹೋಗು, ತಲೆಗೆಡ್ಸ್ಕೊಳ್ಳೋದು ಬೇಡ. ಹೋಗ್ಬಿಟ್ಟು ಗಂಡು ಇರ್ತವೆ, ಹೋಗಿ ಕೇಳ್ಕೊ ಬರೋಗ್ರಪ್ಪ. ಅಯ್ಯೋ, ಇದೊಂದು ಮದುವೆನಾರು ಕಣ್ಣಲ್ಲಿ ನೋಡ್ಕೊತೀನಿ ನಾನು. ಭಾಳ ಆಸೆ ಆಗಿದೆ ಪೂಜುನ ಮದುವೆ ಮಾಡಬೇಕು ಆಕಾಶಂಗೆ ಅಂತ. ಆ ಭಗವಂತನ್ಗೆ ಅದೇನು ನನ್ನ ಆಸೆ ಮೇಲೆ ಕಣ್ಣು ಬೀಳ್ತೋ, ಇವಳ ಆಸೆ ನೆರವೇರಿಸ್ಬಾರ್ದು ಅಂದ್ಬಿಟ್ಟು ಚಿಂತಂತ ನನ್ನ ಬಗ್ಗೆ ಹೋಯ್ತು. ಏನು ಮಾಡೋಕ್ಕಾಗಿಲ್ಲ.
ಒಂದು ಕೆಲಸ ಮಾಡು, ಮೊದಲು ನೀನು ಆಕಾಶನ ಕೇಳ್ಕೊ ಆಯ್ತಾ? ಕೂತ್ಕೊಂಡು ಅವನ್ನ, ಲೋ ಮಗ ಹಿಂಗೆ ಹೆಣ್ಣು ನೋಡಕ್ಕೆ ಹೋಯ್ತೀವಿ ನಿಖಿತನ, ಏನಪ್ಪ ನಿನ್ನ ಸಮಾಚಾರ, ಮದುವೆ ಆಗು ಗೀಗು ಅಂತ ನೀನು ಏನು ಹೇಳಿಯೋ ಬಿಟ್ಟಿಯೋ. ಹುಡುಗ ಮದುವೆ ಏ ಮಾತು ಕತೆ ಎಲ್ಲ ಇವನು ಒಪ್ಕೊಂಡ ಮೇಲೆ ನಾವು ಮುಂದಕ್ಕೆ ಹೋಗ್ಬೇಕು ಹೊರ್ತು ಅವ. ಈಗ ನಾವು ಮುಂದಾಗೆ ಹೆಣ್ಣು ಕೇಳಕ್ಕೆ ಹೊಂಟೋಯ್ತೀವಿ, ಅವ್ರು ಒಪ್ಕೋತಾರೆ. ಅವ್ರು ಒಪ್ಕೊಬಿಟ್ಟಾಗ ಇವನು ಆಯ್ಕಿಲ್ಲ ಅಂದಾಗ ಆಗ ಸುಮ್ಮನೆ ಮಕ್ ಮುನ್ಸುತ್ತಾನೆ, ಅದು ನಾಳೆ ದಿವಸಕ್ಕೂ ತೊಂದರೆ ತಾನೆ. ಮೊದಲು ನೀನು ಆಕಾಶನ ಕುಣ್ಸ್ಕೊ ಮಾತಾಡು, ಮಾತಾಡೋದ್ಮೇಲೆ ನೀನು ನನಗೆ ಹೇಳು ಒಪ್ಕೊಳಕನಪ್ಪ ಅಂತ, ಆಮೇಲೆ ಬೇಕಾದ್ರೆ ಮುಂದಕ್ಕೆ ನೋಡೋಕ್ಕಾಯ್ತದೆ.
ಸರಿ ಹಂಗೆ ಮಾಡಪ್ಪ, ಸರಿ ಹಂಗೆ ಹಂಗೆ ಮಾಡು. ಮತ್ತೆ ನೋಡದ ಅದೇನಾದದು ಆ ಭಗವಂತನ ದಯೆಯಿಂದ ಎಲ್ಲ ಒಂದು ಒಳ್ಳೇದಾದ್ರು ಸಾಕತ್ತಾಗೆ. ಇದೊಂದು ಮದುವೆ ಒಂದು ನಡೆಸ್ಬಿಟ್ರೆ ನನಗೆ ಮನ್ಸು ಭಾಳ ಸಮಾಧಾನ ಆಗೋಯ್ತದೆ ಕಣ್ಮಗ. ಇಲ್ದಾರಂತೂ ಭಾಳ ಬೇಜಾರಾಯ್ತದೆ ನನಗೆ.
ಸರಿ ಆಯಿತು, ಸುಮ್ಮನಿರವೆ, ನೀನೇನು ಯತ್ನೆ ಮಾಡಬೇಡ. ಮೊದಲು ಆಕಾಶನ ಒಪ್ಸು, ಅವನು ಏನಂತನೂ ನೋಡದ.
ಅತ್ತೆ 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 ಅನ್ಕೊಂಡು ಪಾಪ ಪೂಜಾ ಇನ್ಗುಡ್ಲೆ ಸುತ್ತಳು. ನಾನು ನಿಜಕ್ಕೂ ಕರತೆ, ಅವಳು ದಡ್ಡಿನಾರೇ ಆಗಲಿ ಅಂತ ಹೇಳಾರೆ ಆಗಲಿ, ನಾನು ಅವಳನ್ನ ಮಾಡ್ಕೋಬೇಕು ಮನೆಗೆ, ನಾನು ಸೊಸೆ ಮಾಡ್ಕೊಂಡು ಮನೆ ತುಂಬ ಓಡಾಡ್ಕೊಂಡಿರ್ಬೇಕು ನನ್ನ ಸೊಸೆ ಅಂತ ನಾನು ಎಷ್ಟು ಆಸೆಯಿಂದ ಇದ್ದೆ ಗೊತ್ತತ್ತೆ. ನಿಜವಾಗ್ಲೂ ಅಷ್ಟೊಂದು ಆಸೆಗಿದೆ. ಆ ದೇವ್ರಿಗೆ ಯಾಕೆ ಹಿಂಗೆ ಕರುಣೆ ಬರ್ದಿಲ್ಬೋ ಕಣೆ, ಏನೋ ಕಣೆ ಪಾಪ ಅಂತ ಮುಗ್ದ ಹೆಣ್ಣದು ಹೆಂಗೆ ದೇವ್ರಿಗೆ ಕರ್ಕೊಳಕ್ಕೆ ಮನ್ಸು ಬತ್ತು. ಒಳ್ಳೆಯವ್ರಿಗೆ ಒಳ್ಳೇದಾಕಿರ, ಕೆಟ್ಟ ದುರ್ಬುದ್ಧಿ ಕಲ್ತಿರೋರಿಗೆ ಒಳ್ಳೇದಾಗೋದು ಇವತ್ತಿನ ಕಾಲದಲ್ಲಿ. ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕಾಗದವ, ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕಾಗದು?
ಓ ಈಗ ಸುಮ್ಮನಿರಿ ಆಯಿತು, ಅಳ್ಬೇಡಿ ಅವ. ನೀನು ಅಷ್ಟೇ, ನೀನು ಅಷ್ಟೇ ಕಣೆ ಸೋಬಗೆ, ಏನು ಮಾಡೋಕ್ಕಾಗಿಲ್ಲ ಕಣವ. ಇವತ್ತು ಅವಳು ಹೋಗಳೆ, ಹಿಂದಕ್ಕೆ ನಾವು ಹೋಗ್ಲೇಬೇಕು. ಹೊತ್ಕೊಂಡು ಕರ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಆ ಮುದ್ಲಕ್ಷ್ಮಿ ಕಳಿಸ್ನೇ ಬಿಡ್ದಾಗಿತ್ತು ನೀನು. ಅಲ್ಲೇ ಅಲ್ಲಿ ಎಷ್ಟು ಹೊತ್ಕೊಂಡು ಕೂತಿದ್ದಾಳೋ ಹೆಂಗೋ.
ಯಾಕೆ ಕಳಿಸ್ತೆ ನೀನು? ಬಾವನ್ನೇ ಬರೋ ಕೇಳುವಿ ಇಲ್ಲಿಗೆ.
ಅಯ್ಯೋ, ಆ ಪುಣ್ಯಾತ್ಮ ಎಲ್ಲಕ್ಕಿಂತ ಹೆಚ್ಚು ಕಣಪ್ಪ, ಎಲ್ಲಕ್ಕಿಂತ ಹೆಚ್ಚು ಅವನು. ಹೇಳಿ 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 ಹುಚ್ಚು ಬಂದಂಗೆ ಆಯ್ತದೆ. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯಪ್ಪ, ಎಷ್ಟು ಅಂತ ಹೇಳಕ್ಕಾಗದು? ಇರಿ ಬನ್ನಿ, ಇನ್ನು ಯಾರು ಬದುಕು ಬಾಳ, ಯಾರಿಗೋಸ್ಕರ ಸಂಪಾದನೆ ಮಾಡಬೇಕು ನೀವು? ಹಿಂಗೆ ಆಟ ಕುಂತಿದ್ದೀರಲ್ಲ, ವಾರ ಗುತ್ತಿಗೆ ಕೊಟ್ಬಿಟ್ಟು ಬಂದಿಲ್ಲ ಇರಿ ಅಂತ ಅಂದ್ರೆ ಏನು ಮಾಡ್ರು ಒಪ್ಪಕ್ಕಿಲ್ಲ. ಏನು ಮಾಡೋದವ?
ಕಾಣೆ ಕಣವ ಕಾಣೆ, ನಿಜವಾಗ್ಲೂ ಏನು ಮಾಡಬೇಕು ಏನು ಅಂತಾನೆ ಗೊತ್ತಾಯ್ತಾ ಇಲ್ಲ. ನಾನೇ ನೋಡ್ತೀನಿ ನಾಳೆ ಕೊನಾದ್ರು ಹೋಗಿ ಬಾವಂಗೆ ಹೇಳ್ಕೊಂಡು ಕರ್ಕೊಬತ್ತೀನಿ ಸುಮ್ಕಿರು. ಮುದ್ಲಕ್ಷ್ಮಿ ಬಾವನು ಇರ್ಲಂತೆ ಇಲ್ಲೇ. ಏನಲ್ಲಿ ಯಾರು ಸಂಪಾದನೆ ಮಾಡಕ್ಕೆ ಹಂಗೆ ಆಡೋರು ಇನ್ನು ಇದ್ದಿದ್ದಾವೆ ಹೆಣ್ಣು, ಅದಕ್ಕೂ ಹಿಂಗೆ ಆಯಿತು ಪಾಪ. ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಅವ್ರ ಮನೆ ಪರಿಸ್ಥಿತಿ ಭಾಳ ಬೇಜಾರಾಯ್ತದೆ ಕಣ.
ಏನಪ್ಪ ಮಾಡಿ, ಏನು ಮಾಡಿಯೇ? ಅಯ್ಯೋ ಬಿಡು, ಮುಗ್ದೋಗಿರೋ ಕತೆ. ಎಷ್ಟು ಮಾತಾಡಿದ್ರು ಅಷ್ಟೇ, ಎಷ್ಟು ಗೋಳಾಡಿದ್ರು ಅಷ್ಟೇ. ಹೋಗಿರೋ ನನ್ನ ಮಗಳು ಮತ್ತೆ ಬರೀಕಿಲ್ಲ, ಮುಗಿತೋಳ್ ಕತೆ. ಮೊಸಳೆ ಬಾಯಿಗೆ ಸೇರ್ಕೊಂಡ್ಲು ಕತೆ ಅವಳು. ಮೊಸಳೆಗೆ ಹಾರ ಹಾರಾಗಿ ಹೋದ್ಲು. ಏನು ಮಾಡೋಕ್ಕಾಯ್ಕಿಲ್ಲ. ಒಟ್ಟಿಗೆ ಇದೊಂದು ಮದುವೆ ಒಂದು ಮಾಡ್ಬಿಟ್ರಪ್ಪ ತಗೊಳ್ಳೋನ್ಗೆ, 16 ಕಣ್ಣಲ್ಲಿ ನೋಡ್ಕೊತೀನಿ ಅತ್ತಾಗೆ.
ಸರಿ ಆಯಿತು, ಮಾತಾಡವ ನೋಡದೆ ಮಾತಾಡು. ಏನಂದನು ಒಂದು ಮಾತು ಕೇಳ್ಕೊಬಿಡು. ಒಪ್ಕೊಂಡ್ರೆ ಹೋಗಿ ಏನು ಕೇಳ್ಕೊಂಡು ನೋಡಕ್ಕೆ ಹೋಗಕ್ಕಾಯ್ತದೆ. ಎಣ್ಣ ನೋಡಕ್ಕೆ ಬರ್ತೀವಿ ಅಂತ ಫೋನ್ ಮಾಡ್ಬಿಟ್ಟು ಹೋಗಿ ನೋಡ್ಕೊ ಬರೋಕ್ಕಾಯ್ತದೆ.
ಸರಿ ಕಣಪ್ಪ, ಆಯಿತು, ಹೋಗಕ್ಕಾಯ್ತದೆ ಬಿಡು. ಇನ್ನೇನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ನನ್ನ ಪೂಜಾ ಮನೆ ತುಂಬ ಆಡ್ಕೊಂಡು ಅಜ್ಜಿ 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 ಅನ್ಕೊಂಡು ಇನ್ ಗುಟ್ಲೆ ಸುತ್ತಿದ್ಲು. ಮನೆ ಬರ್ ಮನೆ ಕಾಣ್ತಾ ಕೂತದೆ ನನ್ನ ಮಗಳು. ಮುಗ್ದಿ ತಿಂಗಳು ಮೇಲೆ ಆಯಿತು. ಏನು ಮಾಡಿರಿ? ಅವಳು ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಉಂಡಿಲ್ಲ ತಿಂದಿಲ್ಲ ಒಟ್ಟಿಗೆ. ಅಯ್ಯೋ, ಎಷ್ಟು ನಳುದ್ರು ಎಷ್ಟು ಸಂಕಟಪಟ್ರು ಬಂದಾಳ ಅನ್ಕೊಂಡು ಅದಕ್ಕೆ ಗುಂಡ ಹಾಕೊಳ್ಳೇಬೇಕು. ಅದಕ್ಕೆ ನಮ್ಮ ಆಕಾಶನ್ಗೆ ಮದುವೆ ಮಾಡ್ಬಿಟ್ಟು ತಗೆ 16 4 ದಿವಸ ಕಣ್ಣಲ್ಲಿ ನೋಡ್ಕೊಳ್ಳೋದ ಅಂದ್ಬಿಟ್ಟು ಹಂಗೆ ಆಸೆ ಮಾಡ್ತೇವ್ನಿ. ಮಾಡ್ಬಿಡ್ತೀವಿ ಅತ್ತಾಗೆ ಮದುವೆ. ಅವ್ನು ಓದೋದು ಬೇಡ, ಬರೆಯೋದು ಬೇಡ, ಯಾಗೋ ನೆಮ್ಮದಿಯಾಗಿ ಮದುವೆ ಆಗಿ ಹೋಲಿ. ಇನ್ನೇನು ಮಾಡೋಕ್ಕಾಗದ್ರಪ್ಪ, ಇನ್ನೇನು ಮಾಡಂಗಿದ್ದದು? ಸರಿ ಕಣ್ರಪ್ಪ, ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಹೋಗವ, ಹೋಗು, ಊಟಕ್ಕೆ ಕೊಡೋಗು.
ಸರಿ ಹೋಗಲಿ, ರೂಮಲ್ಲ ಅವನೇ ಆಕಾಸು, ಹೋಗಿ ಕೇಳೋಕವ.
ಹ್ಞೂ, ನಾನು ಕೇಳ್ತೀನಿ. ಹ್ಞೂ, ನಾನು ಕೇಳ್ತೀನಿ, ಹೋಗ್ರಪ್ಪ. ನಾನು ಮಾತಾಡ್ತೀನಿ. ನಾನು ನೀವೇನು ತಲೆಗೆಡ್ಸ್ಕೊಬಿಡಿ, ಅವ್ನು ಒಪ್ಸೋ ಜವಾಬ್ದಾರಿ ನಂದು. ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ.